ಕೂತಳು, ಎದೆ ಎದೆ ಬಡ್ಕೋತ ಕೂತಳು. 500 ಲೋಟ ಒಲೆಯಾಗ ಹೋಗೈತಿ. ಅದಕ್ಕೊಂದ್ ಈಟ್ ಇಟ್ಟು ಮಾಡಿ ಇಷ್ಟ ಬರ್ತದೆ ನೋಡ್ರಿ, ಬಾಳ ಬರ್ತದೆ ಇಲ್ಲ ಅಂತಂದ್ರ ನೀ ಯಾರ ಇದ್ದೇನು ಉಪಯೋಗ ಅಂತ ಒಂದು ಒಡವಳಿಗೆ ತಗೊಂಡು ತಲೆಗೆ ಹೊಡೆದ ಲಟಾಪಟ ಒದ್ದೇಳಿ ಹೆಂಡತಿನೂ ಕಲಸ. ಒಣನೆ ಮಂದೆಲ್ಲ ಬಂದ್ರು, ಏ ಹುಚ್ಚ ಏನಾತು, ನಿನ್ನ ಮಡದಿ ಇದ್ದಿದ್ರ ಮತ್ತ ಅಂತ ಕೂಸುರು ನಾಲ್ಕು ಹಡಿಸಿ ಒತ್ತು ಗಂಡಸಾಗೆ ಹೆಣ್ಮಗಳಿಗೆ ಬುದ್ಧಿಲ್ಲ ಅಂತ ನಿನಗ ಹೆಂಡತಿನ ಶವ ಸಂಸ್ಕಾರ ಮಾಡಿ ಮನೆಗೆ ಬಂದ. ಒಂದೊಂದು ಹಳ್ಳಿನ ಕಿಮ್ಮತ್ತು ಎಷ್ಟು ಕೋಟಿ ಲೆಕ್ಕ ಬೆಲೆ ಕಟ್ಟಕ್ಕಾಗದಂತ ನವರತ್ನ ಹಾರ. ನನಗೂ ಉಳಿಲಿಲ್ಲ, ನಿನಗೂ ಉಳಿಲಿಲ್ಲ. ವಿನಾಕಾರಣ ಸಮುದ್ರಕ್ಕೆ ಎಸೆದಲ್ಲೋ ಮಂಗ್ಯ, ಮಾಣಿಕ್ಯದ ಬೆಲೆ ಏನ್ ಗೊತ್ತ ನಿನಗೆ ಮಂಗ್ಯ ಅಂದ್ರು. ಅವ್ವ, ಆ ಮಾಣಿಕ್ಯ ಬೆಲೆ ತಗೊಂಡು ಏನ್ ಮಾಡುದು ತಾಯಿ? ಅದಕ್ಕಿಂತ ಹೆಚ್ಚಿನ ಮಾಣಿಕ್ಯ ನನ್ನ ಹೃದಯ ಮಂದಿರದೊಳಗದ.
ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಶ್ರೀ ವಿಠ್ಠಲ ರುಕ್ಮಿಣಿ ದೇವಸ್ಥಾನ ದಿಂಡಿ ಸೋಹಕ ಪ್ರತಿ ವರ್ಷದಂತೆ ಹನುಮ ಜಯಂತಿ ದಿಂಡಿ ಪಾಲಕಿ ಉತ್ಸವ ಗುರುವಾರದಂದು ಜರುಗಿತು. ಬ್ರಹ್ಮ ಚೈತನ್ಯ ಸದ್ಗುರು ತ್ಯಾತಾ ಸಾಹೇಬ್ ಭಾಸ್ಕರ್ ಮಹಾರಾಜರ ಫೋಟೋವನ್ನು ಅಡ್ಡ ಪಲ್ಲಕ್ಕಿಯಲ್ಲಿ ಇಟ್ಟು ಶ್ರೀ ವಿಠ್ಠಲ ದೇವಸ್ಥಾನದಿಂದ ಹುಲಿ ಅಜ್ಜನ ಗುಡಿಯ ಮುಖಾಂತರ ಶ್ರೀ ವೀರಭದ್ರೇಶ್ವರ ಗುಡಿಯಿಂದ ಮರಳಿ ದೇವಸ್ಥಾನಕ್ಕೆ ಪಲ್ಲಕ್ಕಿ ಉತ್ಸವ ಬಂದಿತ್ತು. ಈ ಕಾರ್ಯಕ್ರಮದಲ್ಲಿ ಮೌನೇಶ್ ಕಂಬಾರ್, ಸಂಜು ಮುರುಗೋಡ್, ಮುದ್ಕಪ್ಪ ಸುಲಗಿತ್ತಿ, ವಿಠಲ್ ಫೀಶೆ, ಫಕೀರಪ್ಪ ಭರಮಗೌಡ್ರ, ಈರಪ್ಪ ಮಟ್ಟಣ್ಣವರ್ ಮತ್ತು ಊರಿನ ಯುವಕರು, ಹಿರಿಯರು, ಗಣ್ಯಾತಿ ಗಣ್ಯರು ಪಾಲ್ಗೊಂಡಿದ್ದರು.
18ರಾಗ ಬಿದ್ದತ್, 18ರಾಗ ಈಗ. ಕಾಕ, ನಾಳೆ ಬರುವಾಗ 5 ಕಿಲೋ ಕೊಬ್ಬರಿ ತೊಗೊಂಬನ್ನಿ. ಯಪ್ಪ, ಇನ್ನಾರು ಬರುವಾಗ 5 ಕಿಲೋ ಕೊಬ್ಬರಿ ತೊಗೊಂಬ. ಹೊಟ್ಟೆಲೆ ಹೊಟ್ಟೆಲೆ ಮುದ್ದೆ ಸತಿ ತಗೊಂಬನ್ನಿ 10 ಕಿಲೋ. ಅದಕ್ಕೆಪ್ಪ ನೀನು ನಾಳೆ ಹುಟ್ಟು ಕೂಸಿಗೆ ಎರಡು ಜೋಡಿ ವಾಲಿ ಮಾಡ್ಸ್ಕೊಂಬ. ಹೌದಪ್ಪ. ಓ, ಈಗ 18ರಾಗೈತಿಯಪ್ಪ, 18ರಾಗೈತಿ. ಆ ಪೋಟ ನಾಸ್ಲೇಗ ಬಾಯಿ ಪೋಟ.
ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಶ್ರೀ ವಿಠ್ಠಲ ರುಕ್ಮಿಣಿ ಹರಿಮಂದಿರದಲ್ಲಿ ಪ್ರತಿ ವರ್ಷ ಪದ್ಧತಿಯಂತೆ ಸಪ್ತಾಹವನ್ನ ಹಮ್ಮಿಕೊಂಡಿದ್ದು, ಮಂಗಳವಾರ ಚೈತ್ರ ಮಾಸ ಶುಕ್ಲ ಪಕ್ಷ ಹುಣ್ಣಿಮೆ ದಿನ ಪೋತಿ ಸ್ಥಾಪನೆ ಜೊತೆಗೆ ಹನುಮ ಜಯಂತಿ ಆಚರಣೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮ ನಿನ್ನೆ ದಿನ ಬುಧವಾರ ಹರಿಮಂದಿರದಲ್ಲಿ ಸೇವೆಯನ್ನು ಮಾಡುವುದರ ಜೊತೆಗೆ ಸಾಯಂಕಾಲ ಹರಿಪಾಠ, ಅದರ ಜೊತೆಗೆ ಪ್ರಸಾದವನ್ನ ಮಾಡಲಾಗಿತ್ತು. ಇವತ್ತಿನ ದಿನ ಗುರುವಾರ ದಿನ ಊರಿನಲ್ಲಿ ಮುಂಜಾನೆ ನಗರ ಸಂಕೀರ್ತನ, ಅದರ ಜೊತೆಗೆ ಪ್ರದಕ್ಷಿಣೆ ಹಾಕಿ ಬಂದು ಇದೀಗ ಇಲ್ಲಿ ಸಂಪನ್ನವಾಗಿದೆ. ಇನ್ನು ಮಧ್ಯಾಹ್ನ ಪ್ರಸಾದವನ್ನ ಇಡೀ ಊರಿನ ಜನತೆಗೆ ವಿತರಿಸಲಾಗುವುದು. ಇದೇ ತರ ಪ್ರತಿ ವರ್ಷ ಈಗ ಸುಮಾರು 5 ವರ್ಷಗಳಿಂದ ಈ ತರ ನಡೆದುಕೊಂಡು ಬಂದಿದೆ. ಇದಕ್ಕೆ ನಮ್ಮೂರಿನ ಎಲ್ಲ ಜನರ ಸಹಕಾರ, ಭಕ್ತರ ಸಹಕಾರ, ಸಂತರ ಸಹಕಾರದೊಂದಿಗೆ ಇದು ಕಾರ್ಯ ನಿರ್ವಿಘ್ನವಾಗಿ ನೆರವೇರ್ತಾ ಇದೆ. ಇದೇ ತರ ಮುಂದುವರಿಬೇಕಂತ ನಮ್ದು ಅಭಿಲಾಷೆ. ಇದಕ್ಕೆ ಪಾಂಡುರಂಗನ ಆಶೀರ್ವಾದ ಕೂಡ ಬೇಕು. ಸಮಸ್ತ ಬೆಳವಡಿ ಗ್ರಾಮದ ಎಲ್ಲ ಗುರು ಹಿರಿಯರ ಜೊತೆಗೆ ಸಂಘ ಸಂಸ್ಥೆಯ ಎಲ್ಲ ಶರಣರ ಆಶೀರ್ವಾದ ಬೇಕೆಂದು ಕೇಳಿಕೊಂಡು ನನ್ನ ಮಾತಿಗೆ ಮಂಗಳವನ್ನು.
ನನ್ನ ಹೆಸರು ವಿಠಲ್ ಗಂಗಾಧರ್ ಪಿಸೆ. ನಾನು ಸಮಾಜ ಸೇವಕ.
ಮಲ್ಲಮ್ಮನ ಬೆಳವಡಿಯ ಸಮಸ್ತ ನಾಡ ಜನತೆಯ ಆಶೀರ್ವಾದಗಳೊಂದಿಗೆ ಮಲ್ಲಮ್ಮನ ಬೆಳವಡಿಯಲ್ಲಿ ಸುಮಾರು 35 ವರ್ಷಗಳಿಂದ ಸತತವಾಗಿ ನಿರಂತರ ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಒಂದು ಸೇವೆಯನ್ನು ಮಾಡಿಕೊಳ್ಳುತ್ತಾ ಪಾಂಡುರಂಗನ ಪ್ರತಿ ವರ್ಷ ದಿಂಡಿ ಉತ್ಸವವನ್ನು ಈ ಊರಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣೀಭೂತರಂತ ಹಲವಾರು ನಮ್ಮ ಸಂತ ಮಹಾತ್ಮರು ಈ ಊರಲ್ಲಿ ಒಂದು ಬೆಳವಡಿಯ ನಾಡ ಜನತೆಯ ಒಂದು ತನುಮನ ಧನ ಸಹಾಯದಿಂದ ಪ್ರತಿ ವರ್ಷವೂ ಕೂಡ ಇಲ್ಲಿ ನಡೀತಾ ಇದೆ. ಅನ್ನದಾಸೋಹ, ನಿತ್ಯ ಸಾಯಂಕಾಲ ಕೀರ್ತನೆ, ದೇವಸ್ಥಾನದ ಅಭಿಷೇಕ, ಹಲವಾರು ಕಾರ್ಯಕ್ರಮಗಳು ಚೆನ್ನಾಗಿ ಮೂಡಿ ಬರುತ್ತವೆ. ಇದರಂತೆ ಬೆಳವಡಿಯ ಸಮಸ್ತ ನಾಡ ಜನತೆಗೂ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಜನತೆಗೂ ಕೂಡ ಇಲ್ಲಿ ನಡೀತಕ್ಕಂತ ಒಂದು ಈ ದಿಂಡಿ ಉತ್ಸವದ ಪರಮಾತ್ಮನ ಅನುಗ್ರಹ ಸಕಲ ಕೋಟ್ಯಾನುಕೋಟಿ ಜೀವರಾಶಿಗಳಿಗೂ ಮಾನವ ಧರ್ಮಕ್ಕೂ ಕೂಡ ಲಭಿಸಲಿ. ಇವತ್ತು ಒಂದು ದಿಂಡಿ ಒಂದು ಊರೊಳಗೆ ಸೋಳ ಮುಕ್ತಾಯ ಮಾಡಿಕೊಂಡು ಬಂದು ಈಗ ಮಹಾಪ್ರಸಾದದ ವ್ಯವಸ್ಥೆ ಇದೆ. ಆದ ಕಾರಣ ಎಲ್ಲ ಸದ್ಭಕ್ತರು ಕೂಡ ಮಹಾಪ್ರಸಾದ.